ಕಾದಂಬರಿ ನಿನ್ನಲ್ಲಿ ನಾ ಸೆರೆ ಭಾಗ 4. ಆ ದಿನ ಬೆಳಿಗ್ಗೆ ಇನ್ನಷ್ಟು ಚೆನ್ನಾಗಿತ್ತು. ಮನೆ ತುಂಬ ಸಂತೋಷ ತುಂಬಿತ್ತು. ಗಾಳಿಯಲ್ಲಿ ತುಪ್ಪದ ಸುಗಂಧ ಮತ್ತು ಸಾನ್ನಿಧ್ಯ ತಯಾರಿಸಿದ ಊಟದ ತಟ್ಟೆಗಳಲ್ಲಿ ಪ್ರೀತಿಯ ಕೊಡುಗೆ. ಕೃಷ್ಣವೇಣಿ ನಗುತ್ತಾ, ಅಮ್ಮ, ನೀನು ಮನೆಗೆ ಬಂದ್ಮೇಲೆ ನಮ್ಮ ಮನೆಗೆ ಚೈತನ್ಯ ಬಂತು ಅಂತ ಅನ್ಸುತ್ತೆ. ಸಾನ್ನಿಧ್ಯ ನಗುತ್ತಾಳೆ. ನಿಮ್ಮ ಮಾತು ಕೇಳಿದರೆ ನಾನು ಈ ಮನೆಯೇ ಸೇರಿಕೊಂಡೆ ಅನ್ಸುತ್ತೆ ಅತ್ತೆ. ಅತ್ತೆ ಮೌನವಾಗಿ ಆಕೆಯ ತಲೆ ಸವರುತ್ತಾ ಹೇಳಿದರು. ಅಮ್ಮ, ತೋರಿಸಬಾರ್ದಾ ಎದೆಯಲ್ಲಿಟ್ಟ ಪ್ರೀತಿ? ಸೂರ್ಯ ಬಸ್ಸಿನಲ್ಲಿ ಕೆಲಸಕ್ಕೆ ಹೋಗುತ್ತಿದ್ದ. ಆತನ ಕಣ್ಣಲ್ಲಿ ಇದೇ ವಿಚಾರ. ಸಾನ್ನಿಧ್ಯ ಅಂದು ಓದಿದ್ದ ಪತ್ರಕ್ಕೆ ಉತ್ತರ ನೀಡಿದ್ಯಾ? ಆ ಸಮಯದಲ್ಲಿ ಅವನಿಗೆ ಮೆಸೇಜ್ ಬಂತು. ಇಂದು ಸಂಜೆ ಬೇಗ ಬಾ. ಒಂದು ಸ್ಪಷ್ಟ ಉತ್ತರ ಬೇಕು. ನೀನು ನನಗಾಗಿಲ್ಲ ಅಥವಾ ನಿನ್ನೊಳಗೆ ನಾನಾಗಿದ್ದೀನಾ? ಸಂಜೆಯ ವೇಳೆಗೆ ಸಾನ್ನಿಧ್ಯ ತನ್ನ ರಜಾಕಾಲದ ದಿನಚರಿಯನ್ನು ಮಾಡುತ್ತಿದ್ದಾಗ ತಲೆ ಸುತ್ತುತ್ತಿತ್ತು. ಅವಳು ಕುಳಿತಳು. ತಾಯಿ ಕೃಷ್ಣವೇಣಿ ತುಟಿಯಲ್ಲಿ ಪಟ್ಟಿ ಹಾಕಿದಂತೆ ಹೇಳಿದರು. ಏನಮ್ಮ, ತಲೆ ಬಿಸಿ ಅನ್ಸುತ್ತಾ? ಸಾನ್ನಿಧ್ಯ ನಗುತ್ತಾಳೆ. ಬಹುಶಃ ಹೊಟ್ಟೆ ಹಸಿವು ಅಥವಾ. ಅವಳು ಆಲೋಚನೆಯೊಳಗೆ ಮರೆಯಾಗುತ್ತಾಳೆ. ಸಾನ್ನಿಧ್ಯ ಗರ್ಭವತಿಯಾಗಿರುವ ಶಂಕೆ ಹುಟ್ಟುತ್ತದೆ. ಆ ವಿಷಯದ ಬಗ್ಗೆ ಅವಳು ಯಾರಿಗೂ ಬಹಿರಂಗವಾಗಿ ಮಾತಾಡುತ್ತಿಲ್ಲ. ಆದರೆ ಎದೆಯೊಳಗಿನ ಚಲನೆ ನಿಶ್ಶಬ್ದ. ಸಂಜೆ ಸೂರ್ಯ ಆಕೆಯ ಎದುರು ಕುಳಿತು ಕೇಳುತ್ತಾನೆ. ನೀನು ನನ್ನವಳಾಗೋಕೆ ಸಮಯ ತೆಗೆದುಕೊಂಡೆ. ಈಗ ಹೇಳು, ನೀನು ನನಗೆ ಬೇಕೆಂದು ಒಪ್ತೀಯಾ? ಅವಳು ಏನೂ ಹೇಳದೆ ಅವನ ಕೈಹಿಡಿದು ನಗುತ್ತಾಳೆ. ಅವನ ತೋಳಿಗೆ ತಲೆ ಇಡುತ್ತಾಳೆ. ಸೂರ್ಯ ಎದ್ದು ನಿಂತು ಅವಳ ಕೈಹಿಡಿದು ಮೃದುವಾಗಿ ಕೇಳುತ್ತಾನೆ. ಇವತ್ತು ನಮ್ಮ ನಡುವೆ ಯಾರೂ ಇಲ್ಲ ಸಾನಿ. ಇಷ್ಟು ದಿನ ನಿನ್ನ ಮೌನ ಇಷ್ಟವಾಯಿತು. ಈಗ ನಿನ್ನ ಮಾತು ಬೇಕು. ಅವಳು ಎದ್ದು ನಿಂತು ತೋಳಿಗೆ ತಲೆ ಇಟ್ಟು ನಿಶ್ಶಬ್ದವಾಗಿ ನುಡಿಸುತ್ತಾಳೆ. ನಾನು ನಿನ್ನವಳಾಗಿದ್ದು ಈಗಷ್ಟೇ ಅಲ್ಲ ಸೂರ್ಯ. ಅದೇ ದಿನದಿಂದ ನೀನು ಮೊದಲ ಬಾರಿಗೆ ನನ್ನ ಕಡೆ ನೋಡಿದ್ಯೋ ಆಗಿನಿಂದ. ಅವರು ಇಬ್ಬರೂ ಕೋಣೆಯ ಒಳಗೆ ಹೋಗಿ ನಿಂತಾಗ ಅತ್ತೆ ಕೃಷ್ಣವೇಣಿ ದೂರದಿಂದ ನೋಡುತ್ತಾಳೆ. ಬಾಲದ ಕವನವೊಂದನ್ನು ಪಠಿಸುತ್ತಾಳೆ. ಇವರಿಬ್ಬರ ನಡುವೆ ಮಾತೂ ಇತ್ತು, ಪ್ರೀತಿಯೂ ಇತ್ತು. ನಡುನಡುವೆ ಮೌನವೂ ಇತ್ತು. ಆದರೆ ಈಗ ಮೊದಲು ಪ್ರೀತಿ ಮಾತನಾಡುತ್ತೆ. ನಂತರ ಎಲ್ಲವೂ ನಿಶ್ಶಬ್ದ. ಮರುದಿನ ಬೆಳಿಗ್ಗೆ ಸಾನ್ನಿಧ್ಯ ಎದ್ದು ಬರುತ್ತಿದ್ದಾಳೆ.
ಎದೆಯಲ್ಲಿ ತೀವ್ರ ಹೊಟ್ಟೆನೋವಿನ ತಳಮಳ. ತಾಯಿ ಕೃಷ್ಣವೇಣಿ ಅದನ್ನು ಗಮನಿಸಿ ಕೇಳುತ್ತಾಳೆ, "ಏನಮ್ಮ, ಹೊಟ್ಟೆ ಹಸಿವಾ? ಬಿಸಿ ನೀರು ಕೊಡ್ಲಾ? " ಸಾನ್ನಿಧ್ಯ ನಗುತ್ತಾ ತಲೆ ಬಾಗುತ್ತಾಳೆ. ಆ ನಗುವಿನಲ್ಲಿ ಮಾತುಗಳಿಲ್ಲ, ಆದರೆ ಆತ್ಮದಲ್ಲಿರುವ ಭಯವಿದೆ. ಸಾಯಂಕಾಲ ಸಾನ್ನಿಧ್ಯ ಚಿಕಿತ್ಸೆಗೆ ಹೋಗಿರುವ ದೃಶ್ಯ. ಡಾಕ್ಟರ್ ವರದಿ ನೋಡುತ್ತಾ ನಗುತ್ತಾನೆ. "ಒಂದು ಸಣ್ಣ ಆಶ್ಚರ್ಯ ನಿಮಗೆ, ಸಾನ್ನಿಧ್ಯ. ಈ ನಿಶ್ಶಬ್ದ ಮೌನದೊಳಗೆ ಹೊಸ ಜೀವ ಹೇಗೆ ಹುಟ್ಟುತ್ತಿದೆ? " ಸಾನ್ನಿಧ್ಯ ನಾಚಿಕೆಯಿಂದ ಮುಖ ತಿರುಗಿಸಿ ನಗುತ್ತಾಳೆ. ಈಗ ಸಾನ್ನಿಧ್ಯನ ಕೈ ತಕ್ಷಣ ಹೊಟ್ಟೆಗೆ ಹೋಗುತ್ತದೆ. ಅವನ ಕಣ್ಣುಗಳಲ್ಲಿ ನೀರಿನ ತೋಡಿನಂತೆ ಪ್ರೀತಿ ಹರಿಯುತ್ತದೆ. ಅವಳು ಏನೋ ಹೇಳುವುದಕ್ಕೂ ಮೊದಲು ಹೊರಗೆ ಸೂರ್ಯ ಕುಳಿತಿರುವುದನ್ನು ನೋಡುವಳು. ಬಸ್ಸಿನ ಹತ್ತಿರ ಸೂರ್ಯನ ನೋಟ. ಅವನ ಮನಸ್ಸು ಮಿಶ್ರ. ಅವನು ಇತ್ತೀಚೆಗೆ ಬಹಳ ಬದಲಾಯಿಸಿದ್ದರೂ, ಇನ್ನೂ ಕೆಲವು ಮಾತುಗಳ ಕೊರತೆ, ಸಂಬಂಧದ ಅಪೂರ್ಣತೆ ಅವನನ್ನು ಸುತ್ತಿಕೊಳ್ಳುತ್ತಿತ್ತು. ಸಾನ್ನಿಧ್ಯ ಬಂದು ಅವನ ಎದುರು ನಿಂತಳು. ಅವನಿಗೆ ಇನ್ನೂ ಏನೋ ಗೊತ್ತಿಲ್ಲ. ಸಾನ್ನಿಧ್ಯ: ನಾನು ನಿನ್ನ ಕೈ ಹಿಡಿದು ಬಂದದ್ದಲ್ಲ ನಿನ್ನೊಂದಿಗೆ ಸಾಗೋಕೆ ಸೂರ್ಯ. ಇಂದು ನಾನು ಒಂದು ಹೊಸ ಜೀವನವನ್ನು ನನ್ನೊಳಗೆ ಹೊತ್ತುಕೊಂಡಿದ್ದೀನಿ. ನಿನ್ನೊಂದಿಗೆ ಮಾತ್ರ ಅಲ್ಲ, ನಿನ್ನಿಂದ, ಸೂರ್ಯ. ನಿಶ್ಶಬ್ದ. ಅವನು ಟಕ್ಕನೆ ಎದ್ದನು. ಮೌನದಲ್ಲಿ ಅವಳ ಕೈ ಹಿಡಿದು ಮನೆಗೆ ಮರಳಿದಾಗ ಕೃಷ್ಣವೇಣಿ ಮುದ್ದಾಗಿ ಅವಳ ಮುಖ ನೋಡಿದಳು. ಅವಳು ಯಾವ ಮಾತೂ ಹೇಳಬೇಕೇ ಇಲ್ಲ. ಅತ್ತೆಯ ಹೃದಯ ಅಂದಿದ್ದೇನು? ಒಂದು ಹೆಣ್ಣು ಒಬ್ಬ ಹೆಂಗಸಾಗೋದು ಮದುವೆಯಿಂದಲ್ಲ, ಅವಳು ತಾಯಿ ಆಗೋದ್ರಲ್ಲಿ ಅವಳ ಸತ್ಯತೆ ಕಾಣುತ್ತದೆ. ಆಶ್ಚರ್ಯದ ಮತ್ತೊಂದು ತಿರುವು. ಸೂರ್ಯನ ಹಳೆಯ ಗೆಳತಿ ಮಂಜುಳಾ ಅವನ ಕಚೇರಿಗೆ ಬಂದಿದ್ದಳು. ಅವಳನ್ನು ನೋಡಿ ಸಹೋದ್ಯೋಗಿಗಳೆಲ್ಲ ಬೆರಗಾಗುತ್ತಾರೆ. "ಈ ವೇಳೆನಾ ಮಿಸ್ಟರ್ ಸೂರ್ಯನ ಹಳೆಯ ಸಾಥಿ? " ಮಂಜುಳಾ ಹೆಚ್ಚು ಆಡದ ಶಿಷ್ಟ ವ್ಯಕ್ತಿಯಾಗಿದ್ದರು. ಆಕೆ ನೇರವಾಗಿ ಸೂರ್ಯನ ಎದುರು ನಿಂತು, "ನೀನು ಈಗ ನಿಜವಾದ ಪ್ರೀತಿಯ ಮೌಲ್ಯ ಅರಿತಿದ್ದೀಯ ಸೂರ್ಯ. ನಾನು ಬಿಟ್ಟಿದ್ದು ನಿನ್ನ ಮೌನಕ್ಕೆಲ್ಲ ಕಾರಣವಿತ್ತು. ಆದ್ರೆ ಈ ಸಾನ್ನಿಧ್ಯಗೆ ನೀನು ಹಿಂದೇನು ಕೊಡ್ತೀಯ? ಅಂದಿದ್ದು ಸಂಜೆ ಸಾನ್ನಿಧ್ಯ ಆಫೀಸಿಗೆ ಬಂದು ಮಂಜುಳಾಳನ್ನು ಕಣ್ತುಂಬಿಕೊಂಡರು. ಒಂದಿಷ್ಟು ಕ್ಷಣ ಹಳೆಯ ಮೋಡ ಕವಿದ ನೋಟ. ಆದರೆ ಸಾನ್ನಿಧ್ಯ ನಗುತ್ತಾಳೆ. ಮಂಜುಳಾಗೆ ಕೈಗೆ ಕೊಟ್ಟು, "ಅವನು ನಿನ್ನ ಗೆಳೆಯ, ಆದರೆ ನನ್ನ ಗಂಡ. ನಾನು ಅವನ ಪ್ರೀತಿ ಪಡೆಯಬೇಕು ಅಂತ ನಿರ್ಧರಿಸಿದೆ. ಈ ಪ್ರೀತಿಗೆ ನಾನು ಕಾಯ್ತೀನಿ. ಇಂದು ಅವನು ನನ್ನ ಗರ್ಭದಲ್ಲಿ ಜೀವ ಹುಟ್ಟಿಸುತ್ತಿದ್ದಾನೆ. " ಮಂಜುಳಾ ನಗುತ್ತಾಳೆ. "ನೀನು ಜಯಿಸಿದೆ ಸಾನ್ನಿಧ್ಯ. ಪ್ರೀತಿಗೆ ಬಲವಾದ ತಾಳ್ಮೆಯ ಪಾಠ ಕಲಿಸಿದೆ. " ರಾತ್ರಿ ಮನೆಗೆ ಹಿಂತಿರುಗಿದ ಮೇಲೆ ಸೂರ್ಯ ಮೊದಲ ಬಾರಿಗೆ ತನ್ನ ನೆನಪಿನ ದಿನಚರಿಯನ್ನು ತೆಗೆದು ಹಾಕುತ್ತಾನೆ.
ಅವನ ಹಳೆಯ ಡೈರಿಯ ಕೊನೆಯ ಪುಟದ ಮೇಲೆ ಬರೆಯುತ್ತಾನೆ, ಮೌನದಿಂದ ಪ್ರೀತಿ ಹುಟ್ಟಿತು, ಮಾತಿನಿಂದ ಪ್ರೀತಿ ಬೆಳೆದಿತು, ಈಗ ಪ್ರೀತಿ ನನ್ನ ಮುಂದಿರುವ ಜೀವನದಲ್ಲಿ ನಿತ್ಯವಾಯಿತು.